ನಮಸ್ಕಾರ, ನಾನು ಕೆ ಆರ್ ಗಂಗಾಧರ್ ಅಂತ ಅರಂತೋಡಿನಲ್ಲಿ ನೆಹರು ಸ್ಮಾರಕ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದವ. ಈ ವರ್ಷ ನಾಡಿದ್ದು ಡಿಸೆಂಬರ್ ಹತ್ತನೇ ತಾರೀಕಿಗೆ ಇಲ್ಲಿ ಸಜ್ಜನ ಸಭಾಭವನದ ವಠಾರದಲ್ಲಿ ನಮ್ಮ ಸುಳ್ಯ ತಾಲೂಕಿನ ಇಪ್ಪತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ummerbeejadakatte ಅವರ ಸಾರಥ್ಯದಲ್ಲಿ ನಡೆಯಲಿದೆ. ಈ ಒಂದು ಸಮ್ಮೇಳನಕ್ಕೆ ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಸ್ವಾಗತ ಸಮಿತಿ ಮತ್ತು ಸಾಹಿತ್ಯ ಪರಿಷತ್ತಿನವರು ಸೇರಿ ಆಯ್ಕೆ ಮಾಡಿದ್ದಾರೆ. ಈ ಅರಂತೋಡು ಮತ್ತು ಸಂಪಾಜೆ ಗ್ರಾಮ goonadka ಇದೆಲ್ಲ ನಾನು ಬೆಳೆದ ಊರು. ಸಂಪಾಜೆಯಲ್ಲಿ ಅಧ್ಯಾಪಕನಾಗಿ, ಅರಂತೋಡಿನಲ್ಲಿ ಪ್ರಾಂಶುಪಾಲನಾಗಿ ಬೆಳೆದ ಊರು. ಇಲ್ಲೆಲ್ಲ ನನ್ನ ಹಿತೈಷಿಗಳು, ನನ್ನ ವಿದ್ಯಾರ್ಥಿ ಮಿತ್ರರಿರುವಂಥ ಊರು. ಇಲ್ಲಿ ಸಮ್ಮೇಳನದ ಅಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಸಾಹಿತಿಯಾಗಿ ನಾನು ದೊಡ್ಡ ಕೆಲಸ ಮಾಡದಿದ್ದರೂ ಸಾಹಿತ್ಯ ಸಂಘಟನೆಯಲ್ಲಿ ಕಳೆದ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ತೊಡಗಿಸಿಕೊಂಡಿದ್ದೇನೆ. ಈ ಗೂನಡ್ಕದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ನನಗೊಂದು ವಿಶೇಷವಾದಂಥ ಗೌರವವನ್ನು ಕೊಟ್ಟಿದ್ದಾರೆ. ಈ ಸಮ್ಮೇಳನ ಖಂಡಿತ ಇಲ್ಲಿ ಯಶಸ್ವಿಯಾಗ್ತದೆ. ಇದರ ಹಿಂದೆ ಇಲ್ಲಿಯ ಸಂಘಟಕರಾದ ummerbeejadakatte ಅವರ ಜೊತೆಯಲ್ಲಿ ಡಾಕ್ಟರ್ ಲೀಲಾಧರ್ ಇದ್ದಾರೆ, ಚಿದಾನಂದ ಮಾಸ್ಟರ್ ಇದ್ದಾರೆ, ದಾಮೋದರ ಮಾಸ್ಟರ್ ಇದ್ದಾರೆ, ಜಿ ಕೆ ಹಮೀದ್ ಇದ್ದಾರೆ, ಸೋಮಶೇಖರ ಕೋಯಿಂಗಾಜೆ ಇದ್ದಾರೆ, ಪಿ ಎ ಉಮರು, ನಮ್ಮ ವೀರಪ್ಪ ಗೌಡರೆಲ್ಲ ಇದ್ದಾರೆ. ಅವರೆಲ್ಲರ ಒಂದು ಕೂಡುವಿಕೆಯಿಂದ ಈ ಸಮ್ಮೇಳನ ಯಶಸ್ವಿಯಾಗುವುದರಲ್ಲಿ ಸಂಶಯ ಇಲ್ಲ. ಸುಳ್ಯ ತಾಲೂಕಿನಲ್ಲಿ ಇಷ್ಟ ತನಕ ನಡೆಯದಂಥ ರೀತಿಯಲ್ಲಿ ಇಲ್ಲಿ ಈ ಸಮ್ಮೇಳನ ನಡೆಯುತ್ತದೆ ಎಂಬ ಒಂದು ಆಶಾವಾದವನ್ನು ನಾನು ಹೊಂದಿದ್ದೇನೆ. ಭಗವಂತ ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥಿಸ್ತೇನೆ.